ವರ್ಷ ನ್ಯೂಸ್ಗೆ ಸ್ವಾಗತ. ನಾನು ಶರಣಪ್ಪ. ಪಟ್ಟಣ ಪಂಚಾಯತಿಯ ತಾವರಗೇರಾ ಚುನಾವಣೆ ವಿಭಾಗದ ಅಧಿಕಾರಿಯಾಗಿರುವಂತಹ ಶ್ಯಾಮೂರ್ತಿ ಕಟ್ಟಿಮನಿಯವರು ಮಾತನಾಡಿ, ಅಗತ್ಯ ವ್ಯವಸ್ಥೆ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗಿದೆ ಹಾಗೂ ಒಟ್ಟು 14,069 ಮತದಾರರು ಒಳಗೊಂಡಿದ್ದು, ಇದರಲ್ಲಿ ಪುರುಷರು 6909 ಹಾಗೂ ಮಹಿಳೆಯರು 7160 ಮತದಾರರು ಒಳಗೊಂಡಿದ್ದಾರೆ. ಅದೇ ತರನಾಗಿ ಈ ಕೆಳಗಿನಂತೆ ಮತಗಟ್ಟೆ ಸಂಖ್ಯೆ ಹಾಗೂ ಒಟ್ಟು ಮತದಾರರು ಒಳಗೊಂಡಿದ್ದಾರೆ. ಮತಗಟ್ಟೆ ಸಂಖ್ಯೆ 142, ಒಟ್ಟು ಮತದಾರರು 862. ಮತಗಟ್ಟೆ ಸಂಖ್ಯೆ 143, ಒಟ್ಟು ಮತದಾರರು 715. ಮತಗಟ್ಟೆ ಸಂಖ್ಯೆ 144, ಒಟ್ಟು ಮತದಾರರು 768. ಮತಗಟ್ಟೆ ಸಂಖ್ಯೆ 145, ಒಟ್ಟು ಮತದಾರರು 880. ಮತಗಟ್ಟೆ ಸಂಖ್ಯೆ 146, ಒಟ್ಟು ಮತದಾರರು 1303. ಮತಗಟ್ಟೆ ಸಂಖ್ಯೆ 147, ಒಟ್ಟು ಮತದಾರರು 970. ಮತಗಟ್ಟೆ ಸಂಖ್ಯೆ 148, ಒಟ್ಟು ಮತದಾರರು 880. ಮತಗಟ್ಟೆ ಸಂಖ್ಯೆ 149, ಒಟ್ಟು ಮತದಾರರು 1112. ಅದೇ ತರನಾಗಿ ಮತಗಟ್ಟೆ ಸಂಖ್ಯೆ 150, ಒಟ್ಟು ಮತದಾರರು 1262. ಮತಗಟ್ಟೆ ಸಂಖ್ಯೆ 151, ಒಟ್ಟು ಮತದಾರರು 1012. ಅದೇ ತರನಾಗಿ ಮತಗಟ್ಟೆ ಸಂಖ್ಯೆ 152, ಒಟ್ಟು ಮತದಾರರು 1354. ಅದೇ ತರನಾಗಿ ಮತಗಟ್ಟೆ ಸಂಖ್ಯೆ 153, ಒಟ್ಟು ಮತದಾರರು 1636. ಮತಗಟ್ಟೆ ಸಂಖ್ಯೆ 154, ಒಟ್ಟು ಮತದಾರರು 1154. ಕೊನೆಯದಾಗಿ ಮತಗಟ್ಟೆ ಸಂಖ್ಯೆ 155, ಒಟ್ಟು ಮತದಾರರು 161 ಮತದಾರರು ಒಳಗೊಂಡಿದ್ದಾರೆ ಎಂದು ಅಧಿಕಾರಿಗಳು ಹೇಳಿದರು.